ಇದು ನಮಗೆ ಬ್ಯಾಕ್ ಪಾರ್ಟ್. ಇವಾಗ ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಯಾರು ವಿಡಿಯೋ ನೋಡ್ತಾ ಇರಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ವಿಡಿಯೋಸ್ ಹಾಕ್ತೀನಿ, Shivananda Tailor ಅಂತ ಹೊಡೆದ್ರೆ ಅಲ್ಲಿ ಕೂಡ ನೀವು ನನ್ನ ಚಾನಲನ್ನು ಫಾಲೋ ಮಾಡ್ಬೋದು. ಮೇನ್ ಮ್ಯಾಟ್ರಿಗೆ ಬರೋಣ. ನಾನು ಮೊದಲಿಗೆ ಹೇಳಿದೆ ಯಾವ ರೀತಿ ಫೋಲ್ಡ್ ಹಾಕಂತೀನಿ ನಾನು ಕೂಡ ಡೀಟೇಲಾಗಿ ಹೇಳ್ಕೊಡ್ತೀನಿ ಅಂತ. ನೋಡಿ, ಇವಾಗ ಓಪನ್ ಸೈಡ್ ಇದೆ, ಇದು 2 ಅಂಚ್ ಪೀಸ್ ಇದೆ. 2 ಅಂಚ್ ಪೀಸನ್ನು ಈ ಕಡೆ ಹಾಕೊಂಡಿದ್ದೀನಿ. ಅಂದರೆ ನಾನು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೋಸ್ಕರ. ಈಗ ನಮಗಿಲ್ಲಿ ಉಕ್ಸ್ ಪಟ್ಟಿಗೋಸ್ಕರ ಮಾರ್ಜಿನ್ ಬೇಕು, ಉಕ್ಸ್ ಪಟ್ಟಿ ಸ್ಟಿಚಿಂಗ್ ಮಾರ್ಜಿನ್ ಬೇಕು ಎಕ್ಸ್ಟ್ರಾ. ನಾನು ಕಾಲು ಇಂಚ್ಗಿಂತ ಜಾಸ್ತಿ, ಕಾಲು ಇಂಚ್ ಅಲ್ಲ, ಅದಕ್ಕಿಂತ ಸ್ವಲ್ಪ ಒಂದು 3 ಪಾಯಿಂಟ್ ಅಷ್ಟು ಯೂಸ್ ಮಾಡ್ತೀನಿ. ಹಾಗಾಗಿ ಅಷ್ಟನ್ನೇ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಲೈನ್ ಹಾಕೊಂಡಿದ್ದೀನಿ. ನೋಡಿ, 2 ಓಪನ್ ಇದೆ, ಅಂಚ್ ಪೀಸಲ್ಲಿ ಓಪನ್ ಇದೆ. ನಾನು ಕಟ್ ಮಾಡ್ತಾ ಇರೋದು ಸಾದಾ blouse, ಓಕೆ, ಲೈನಿಂಗ್ blouse ಅಲ್ಲ. ನೋಡಿ, ಇದು ನಾವು ಬ್ಯಾಕ್ ಪಾರ್ಟ್ ಏನು ಮಾರ್ಕ್ ಮಾಡ್ಕೊಂಡಿದೀವಿ ಅದನ್ನ ಆಸ್ it is ಇಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಬಟ್ಟೆ ಎಷ್ಟು ಅಡ್ಜಸ್ಟ್ ಆಗುತ್ತೆ ಅಷ್ಟನ್ನು ನೀವು ಅಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮಗೆ ಬಟ್ಟೆ ಸೇವ್ ಮಾಡೋದು ಕೂಡ ಗೊತ್ತಾಗುತ್ತೆ, ವಿಡಿಯೋನ ಎಲ್ಲೋ ಎಂಡ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಆಸ್ it is cut ಮಾಡ್ಕೊಂಡ್ಬಿಡ್ತೀನಿ, ಮಾರ್ಕಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ, ಡೈರೆಕ್ಟ್ ಆಗಿ ಕಟ್ ಮಾಡ್ಬಿಡ್ಬೋದು. ನೋಡಿ, ಮತ್ತೇನು ಮಾರ್ಕ್ ಮಾಡೋದು, ಇದು ಆರ್ಮೋಲು ಬ್ಯಾಕ್ ಸೈಡ್ ಹೆಂಗಿದೆ ಹಂಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೆಕ್ ವಿಡ್ತನ ಬಂದು ಆಸ್ it is ನಾವು ಮಾರ್ಕ್ ಮಾಡ್ಕೋಬೇಕು, ಹೆಂಗಿದೀವಿ ಹಂಗೆ ನಾವು ಒಂದು ಲೈನ್ ಹಾಕೋಣ ನೆಕ್ ವಿಡ್ತಿಗೋಸ್ಕರ. ಇಷ್ಟು ಮಾರ್ಕ್ ಮಾಡ್ಕೊಂಡು ಸಾಕು ನಮಗೆ. ನೋಡಿ, ಇಲ್ಲಿ ಆರ್ಮೋಲ್ ಡೌನಿಂಗ್ ಕೂಡ ಇಲ್ಲಿ ಮಾರ್ಕಿಂಗ್ ಆಗಿದೆ, ಅದು ಮೂಡಿದೆ, ಇಲ್ಲಿ ಪ್ರೆಸ್ಸಿಂಗ್ ಮಾಡಿದಕ್ಕೆ ಮೂಡಿದೆ. ನೋಡಿ, ಅದನ್ನು ಮಾರ್ಕ್ ಹಾಕೊಂತೀನಿ. ಇದು ನಮಗೆ ಆರ್ಮೋಲ್ ಡೌನಿಂಗ್. ಇದಕ್ಕೆ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ನೀವು ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ಶೇಪನ್ನು, ಈ ಹಾಫ್ ಇಂಚ್ ಏನು ಮಾರ್ಕ್ ಮಾಡಿದ್ದೀನಿ ಈ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು ಫ್ರಂಟ್ ಪಾರ್ಟಿಗೋಸ್ಕರ. ಓಕೆ, ಇವಾಗ ಬಂದು ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, 8.5 ಇದೆ. ನಮ್ಗೆ 8.5 ಬೇಕು. 34 ಚೆಸ್ಟ್ ಇದೆ, ಒಂದು ಸೈಡ್ ಬಂದು 8.5 ಬರುತ್ತೆ, 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇದು ನಮಗೆ ಫ್ರಂಟ್ ಪಾರ್ಟ್ ಮಾರ್ಕಿಂಗ್. ಇವಾಗ ನಾವು ಅಳತೆ blouse ತಗೊಂಡು ಮೆಜರ್ಮೆಂಟ್ ಮಾಡೋಣ. ಫ್ರಂಟ್ ಪಾರ್ಟಿಂದ ಹುಕ್ಸ್ ಹಚ್ತೀವಲ್ಲ ಆ ಪಟ್ಟಿನ ನೀವು ಮೆಜರ್ಮೆಂಟ್ ತಗೋಬೇಕು. ನೋಡಿ, ನಿಮಗೆ ನೆಕ್ ಬಿಡ್ತು ನಾವು ಕರೆಕ್ಟಾಗಿ ಇಟ್ಟಿದೆಯೋ ಇಲ್ವೋ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಶೋಲ್ಡರ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊತೀನಿ, ಯಾಕಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಪರ್ಫೆಕ್ಟ್ ಆಗಿ ನೆಕ್ ಬಿಡ್ತನ ನಾವು ಇಟ್ಟಿದೀವೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಈಗ ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ, ಇಲ್ಲಿ ಶೋಲ್ಡ್ರು ಅಟ್ಯಾಚ್ ಆಗಿದೆ. ನಾನು ಎಕ್ಸ್ಟ್ರಾ ಮಾರ್ಜಿನ್ ಕೂಡ ನೋಡಿ ಮೇಲಕ್ಕೆ ಬಿಟ್ಕೊಂಡಿದ್ದೀನಿ. ನೋಡಿ ಆಸ್ it is ನಾನು ಮಾರ್ಜಿನ್ ಸೇರಿಸಿ ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟು ಕಾಣ್ತಾ ಇದೆ ನಿಮಗೆ, ಸ್ವಲ್ಪ ಇಲ್ಲಿ ಸಿಂಕ್ ಆಗಿರುತ್ತೆ ಯೂಸ್ ಮಾಡಿ, ಯಾಕಂದ್ರೆ ನೋಡಿ ಜಗ್ಗಿರ್ತಾರಲ್ಲ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ನಮಗೆ ಅನಿಸುತ್ತೆ ನಿಮಗೆ ನೆಕ್ನ ಅಗಲ ಬಂದು ಕರೆಕ್ಟಾಗಿ ಇಟ್ಟಿದ್ದೀವಿ ನಾವು ಅಂತ ಈ ಥರ ಇಟ್ಕೊಂಡ್ರೆ ನೋಡಿ ಇಲ್ಲಿಗೆ ರೆಡಿ ಇದೆ. ಒಂದು ಕಾಲು ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ನೀವು ಅಲ್ಲಿಗೆ ರೆಡಿ ಮಾಡ್ತೀವಿ ಅಂದ್ರೆ ಅಷ್ಟನ್ನೇ ಮಾಡ್ಕೋಬಹುದು, ಇಲ್ಲಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾರ್ಕ್ ಮಾಡ್ಕೋಬಹುದು, ಅದು ನಿಮ್ಮ ಇಷ್ಟ. ನೋಡಿ ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ, ಇದು ಇಲ್ಲಿವರೆಗೂ ಇದೆ ನೋಡಿ, ಇದು ಉಕ್ಸ್ ಪಟ್ಟಿ. ಹಾಗೆ ಇವಾಗ ನೋಡಿ ನಾವು ಮೇನ್ ಅಪೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಳೋದ್ರಲ್ಲೇ ಹೇಳ್ಬೋದು. ಇದು ಅಳತೆ blouse ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀವು ಆಸ್ it is cut ಮಾಡಿ, ಇಲ್ಲ ನಮ್ಗೇನಾದ್ರೂ ಟೈಟ್ ಆಗುತ್ತೆ ಅಥವಾ ಲೂಸ್ ಆಗುತ್ತೆ ಅಂದ್ರೆ ನೀವು ಇದ್ರ ಅಡ್ಜಸ್ಟ್ ಮಾಡ್ಕೋಬೇಕು. ನನಗೆ ಇದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾರೆ, ಹಾಗಾಗಿ ಆಸ್ it is ಇದು ಹೆಂಗಿದ್ವಿ ಹಂಗೆ ನಾನು ಮಾರ್ಕ್ ಮಾಡ್ಕೊಂಡು ನೋಡಿ ಮೇಲ್ಗಡೆಯಿಂದ ಶಾರ್ಟ್ ಮಾರ್ಜಿನ್ ಸೇರಿಸಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಮೇನ್ ನಮಗೆ ಅಪೆಕ್ಸ್ ಪಾಯಿಂಟು. ಹಾಗೆ ಸೆಕೆಂಡ್ ಡಾಟ್ ಎಲ್ಲಿವರೆಗೂ ಹಿಡಿದಿದ್ದಾರೆ ಅವರು, ಎಲ್ಲಿವರೆಗೂ ಮಾರ್ಕ್ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ ನೋಡಿ ಇಲ್ಲಿವರೆಗೂ ಇದೆ. ಇದರಲ್ಲಿ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಷ್ಟು ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಿಮಗೆ ಇನ್ನೂ ಒಂದು ಏನಂದ್ರೆ ಈ ಸೈಡಲ್ಲಿ ಕ್ರಾಸ್ ಬರುತ್ತೆ, ಆನಂತರ ತೋರಿಸ್ತೀನಿ ನಾನು ನಿಮಗೆ, ಯಾಕಂದ್ರೆ ಇವಾಗಲೇ ಗೊತ್ತಾಗಲ್ಲ ಅದು. ನೋಡಿ ಇದು ಅಫೆಕ್ಸ್ ಪಾಯಿಂಟು, ಇದು main dot, second dot point ಅಂತ ಕರಿತೀವಲ್ಲ, ಸೆಕೆಂಡ್ ಡಾಟ್ ಪಾಯಿಂಟ್. ಓಕೆ, ಇದು ಇಲ್ಲಿವರೆಗೂ ನಮಗೆ ಹುಕ್ಸ್ ಪಟ್ಟಿ ಇಲ್ಲಿವರೆಗೂ ರೆಡಿ ಇದೆ. ಹಾಗೆ ನೆಕ್ ಲೆಂತು ನೋಡಿ, ಇಲ್ಲಿಗೆ ನೆಕ್ ಲೆಂತಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಇದಕ್ಕೆ. ಇವಾಗ ಬಂದು ನಾವು ಸ್ಟ್ರೈಟಾಗಿ ಒಂದು ಲೈನ್ ಹಾಕಿದ್ದೀನಿ. ತುಂಬಾ ಜನಕ್ಕೆ ಏನ್ ಮಾಡ್ತಾರೆ ಅಂದ್ರೆ ನೋಡಿ ಇಲ್ಲಿ ಕ್ರಾಸ್ ಅಲ್ಲಿ ಜಾಸ್ತಿ ತೆಗಿಬೋದು, ಆ ಥರನೂ ಮಾಡ್ಬೋದು ಅಂತಂದ್ರಲ್ಲ. ಬಟ್ ನಮಗೆ ಅಳತೆ blouse ಕೊಟ್ಟಿರೋದ್ರಿಂದ ಎಸ್ ಹೆಂಗಿದೀವಿ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಇದನ್ನ ಯಾವ ರೀತಿ ಕಟ್ ಮಾಡಿದೆ ಅಂತ ನೋಡ್ಬೇಕು, ಯಾವ ರೀತಿ ನೋಡ್ಬೇಕಂದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿಗೆ ಬೆಲ್ಟು ಇಲ್ಲಿವರೆಗೂ ರೆಡಿ ಇದೆ ಅದ. ಇಲ್ಲಿ ನೋಡಿ ಇಲ್ಲಿ ಕೂಡ ರೆಡಿ ಇದೆ. ನಮಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಳ್ಳೋಣ ನೋಡಿ, ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡು ನಾನು ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕೂಡ ಅಷ್ಟೇ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ನೋಡಿ ಮಾರ್ಜಿನ್ ಸೇರಿಸಿ ಇಲ್ಲಿಗಿದೆ ಅಂದ್ರೆ ಇವ್ರು ಕ್ರಾಸ್ ಇಟ್ಟಿಲ್ಲ ಅಂತ ಇಲ್ಲಿ ಅರ್ಥ. ಇಲ್ಲಿ ಇವ್ರು ಕ್ರಾಸ್ ಇಟ್ಟಿಲ್ಲ, ಸ್ಟ್ರೈಟ್ ಆಗಿ ಕಟ್ ಮಾಡಿದರೆ ನಾವು ಕೂಡ ಸ್ಟ್ರೈಟ್ ಆಗಿ ಕಟ್ ಮಾಡೋಣ ಅದು. ಯಾಕಂದ್ರೆ ಮತ್ತೆ ನೀವು ಕ್ರಾಸ್ ಇಟ್ಟರೆ ಇಲ್ಲಿ ಬೆಲ್ಟಿಗೆ ಶಾರ್ಟೇಜ್ ಬರುತ್ತೆ ಸೈಡಲ್ಲಿ. ಈ ಸೈಡಲ್ಲಿ ನೀವೇನಾದ್ರೂ ಹಾಫ್ ಇಂಚ್ ಕ್ರಾಸ್ ಇಡೋಣ ಅನ್ಕೊಳ್ಳಿ, ಒಂದು ನಂದೇ ಒಂದು ಹಿಂದಿನ ವಿಡಿಯೋ ನೋಡಿರ್ತೀರ, ನಾನು ಕ್ರಾಸ್ ಇಟ್ಟು ಕಟ್ ಮಾಡಿರ್ತೀನಿ, ಯಾಕಂದ್ರೆ ಅದು ಬಾಡಿ ಮೆಜರ್ಮೆಂಟ್ ತಗೊಂಡೆ ಕಟ್ ಮಾಡಿರ್ತೀನಿ ನಾನು. ನೋಡಿ ಇಲ್ಲಿ ಕ್ರಾಸ್ ಏನಾದರೂ ಜಾಸ್ತಿ ಇಟ್ಟೆ ಅಂದ್ರೆ ಅವಾಗ ಈ ಬೆಲ್ಟ್ ಅನ್ನ ಜಾಸ್ತಿ ಮಾಡ್ಕೋಬೇಕು. ನೀವು ಬೆಲ್ಟ್ ಜಾಸ್ತಿ ಮಾಡಕ್ ಹೋಗಲ್ಲ, ಇಲ್ಲಿ ಮಾತ್ರ ಕ್ರಾಸ್ ಇಟ್ಟು ಬಿಡ್ತೀರ. ನಾನು ಹೇಳಿದ್ದೀನಿ ಕ್ರಾಸ್ ಇಟ್ಟರೆ ಫಿಟ್ಟಿಂಗ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಅವಾಗ ಏನ್ ಮಾಡ್ತೀರಾ, ಈ ಬೆಲ್ಟ್ ಅನ್ನ ಇದೆಷ್ಟಿದೆಯೋ ಅಷ್ಟೇ ಇಟ್ಬಿಡ್ತೀರಾ. ಅವಾಗ ಏನಾಗುತ್ತೆ, ಇಲ್ಲಿ ಶಾರ್ಟೇಜ್ ಆಗುತ್ತೆ. ಇಲ್ಲಿ ಮೇಲಕ್ಕೆ ಅರ್ಧ ಇಂಚ್ ನೀವು ಮೇಲಕ್ಕೆ ಕ್ರಾಸ್ ಇಟ್ರಿ ಅಂದ್ರೆ ಇಲ್ಲಿ ಅರ್ಧ ಇಂಚ್ ಎಲ್ಲಿ ಹೋಗುತ್ತೆ, ಇಲ್ಲಿ ಬ್ಯಾಕಿಗೆ ಫ್ರಂಟಿಗೂ ಡಿಫರೆನ್ಸ್ ಹೋಗ್ಬಿಡುತ್ತೆ, ಅದು ಅಲ್ಲೇ ಎಡವಟ್ ಆಗೋದು. ನೋಡಿ ಫ್ರಂಟ್ ಬ್ಯಾಕ್ ಕರೆಕ್ಟಾಗಿ ಕೂರೋದೇ ಇಲ್ಲ ನಮಗೆ.
ಈಗ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಅರ್ಧ ಇಂಚ್ ಇಲ್ಲಿ ಮೇಲೆ ಇಟ್ರಿ ಕ್ರಾಸಲ್ಲಿ, ಇಲ್ಲಿಂದ ಕ್ರಾಸ್ ಮಾರ್ಕ್ ಮಾಡ್ಕೊಂಡೆ ಅನ್ಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿ ಕ್ರಾಸಲ್ಲಿ ಇಟ್ರಿ ಅಂದ್ರೆ ಈಗ ನೀವು ಬೆಲ್ಟ್ ಏನ್ ಮಾಡಿದ್ರಿ, ಬೆಲ್ಟ್ ಕಟ್ ಮಾಡ್ಬೇಕಾದ್ರೆ ಇದೆಷ್ಟೈತೆ ನೋಡಿ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡ್ಬಿಡ್ತೀರಿ. ಯಾಕಂದ್ರೆ ನಾವು ಹೇಳಿರ್ತೀವಿ ನಿಮಗೆ ಬೆಲ್ಟ್ ಎಷ್ಟಿದೆ ಅಷ್ಟು ಕಟ್. ಯಾಕಂದ್ರೆ ಈ ಕ್ರಾಸ್ ಇಟ್ಟಿದ್ದನ್ನ ನಿಮಗೆ ತುಂಬಾ ಜನಕ್ಕೆ ಹೇಳಿರಲ್ಲ, ಅವ್ರು ಹೇಳ್ಬೇಕಂತ ಇರ್ತೈತೆ, ಬಟ್ ಅದು ಕಾಮನ್ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಈ ಪ್ರಾಬ್ಲಮ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಕ್ರಾಸ್ ಇಟ್ಟು ಕಟ್ ಮಾಡ್ಬಿಡ್ತೀರಾ, ಸಖತ್ ಬರುತ್ತೆ ಫಿಟ್ಟಿಂಗ್ ಅಂತ, ಬೆಲ್ಟ್ ಮಾತ್ರ ಇದು ಎಷ್ಟಿದೆಯೋ ಅಷ್ಟನ್ನೇ ಇಟ್ಬಿಡ್ತೀರಾ. ಅವಾಗ ಅರ್ಧ ಇಂಚ್ ಎಲ್ಲಿ ಹೋಗುತ್ತೆ ಅದು, ಇದಕ್ಕೂ ಇದಕ್ಕೂ ಅರ್ಧ ಇಂಚ್ ಡಿಫ್ರೆನ್ಸ್ ಬಂದ್ಬಿಡುತ್ತೆ ಅವಾಗ. ಓಕೆ, ಅದಕ್ಕೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಈ ನೋಡಿರ್ಬೇಕು ನೀವು ಬೇರೆ ಎಲ್ಲ, ಇಲ್ಲಿ ಬ್ಯಾಕ್ ಸೈಡ್ ಕೂಡ ಅರ್ಧ ಇಂಚು ಕ್ರಾಸ್ ಅಲ್ಲಿ ಇಟ್ಬಿಟ್ಟಿರ್ತಾರೆ. ಇಲ್ಲಿ ಎಷ್ಟು ಕ್ರಾಸ್ ಇಟ್ಟಿರ್ತಾರೋ ಅಲ್ಲಿ ಕೂಡ ಕ್ರಾಸ್ ಇಡ್ತಾರೆ. ಅದಕ್ಕೆ ಅದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಕೂಡ ನಿಮಗೆ ಫ್ರಂಟ್ಗೂ ಬ್ಯಾಕಿಗೂ ಅಟ್ಯಾಚ್ ಮಾಡ್ಬೇಕಾದ್ರೆ ಸೈಡ್ ಅಲ್ಲಿ ಜಾಯಿಂಟು ಹೆಚ್ಚು ಕಡಿಮೆ ಬರುತ್ತೆ. ಓಕೆ, ಇವಾಗ ಬಂದು ನಾವು ಅಪೆಕ್ಸ್ ಟು ಅಪೆಕ್ಸ್ ಬಂದು ಚೆಸ್ಟ್ ಮೆಜರ್ಮೆಂಟ್ನ 10ನೇ ಒಂದು ಭಾಗ ಅಂದ್ರೆ 3.4 ಅಂದ್ರೆ 3.5 ಇಂಚ್ ಇಡ್ಬೋದು. 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ಬಸ್ಟ್ ಸೈಜು ಜಾಸ್ತಿ ಇಲ್ಲದೆ ಇರೋದ್ರಿಂದ 2 ಇಂಚು ನಾನು ಡಾಟ್ ಇಟ್ಟರೆ ಸಾಕು. ನೋಡಿ, 2 ಇಂಚು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೊಂತೀನಿ. ನಮಗೆ ಫ್ರಂಟ್ ಆರ್ಮೋಲ್ ಕೂಡ ನೋಡಿ, ಆರ್ಮೋಲಲ್ಲಿ ಡಾಟ್ ಬರುತ್ತಲ್ಲ, ಅದು ಕೂಡ ಇಲ್ಲಿ ನಮಗೆ ಕವರ್ ಆಗುತ್ತೆ ಈ ರೀತಿ. ನೋಡಿ, ಇದು ನಮಗೆ ಆರ್ಮೋಲ್ ಸೈಡಲ್ಲಿ ಒಂದು ಡಾಟ್ ಬರುತ್ತಲ್ಲ, ಅದು ಕೂಡ ಕವರ್ ಆಗುತ್ತೆ. ಹಾಗೆ ಇಲ್ಲಿ 1 ಇಂಚು ಎಕ್ಸ್ಟ್ರಾ ತಗೋಬೇಕು ನಮಗೆ, ಯಾಕಂದ್ರೆ ನಮಗೆ ಮಾರ್ಜಿನ್ ಬೇಕಲ್ಲ, ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತಗೋಬೇಕು. ನಾವು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಅನ್ನು ಸೇರಿಸಿ ತಗೊಂಡಿದ್ದೀವಿ. ಇದು ನಮಗೆ ಸ್ಟ್ರೈಟ್ ಕಟಿಂಗೇ ಇದೆ, ಅಳತೆ ಬ್ಲೌಸ್ ಅಲ್ಲಿ ಸ್ಟ್ರೈಟೇ ಇಡೋಣ. ಕ್ರಾಸ್ ಇಟ್ಟರೆ ಇನ್ ಕೇಸ್ ನೀವು ಕ್ರಾಸ್ ಇಡಬೇಕು ಚೆನ್ನಾಗಿ ಕಾಣುತ್ತೆ ಅಂದ್ರೆ ಬೆಲ್ಟ್ ಅನ್ನ ಅರ್ಧ ಇಂಚ್ ಜಾಸ್ತಿ ತಗೊಂಬಿಡಿ ಅಷ್ಟೇ. ಈ ಸೈಡಲ್ಲಿ ಬೆಲ್ಟ್ ಅನ್ನ ಅರ್ಧ ಜಾಸ್ತಿ ತಗೊಳ್ಳಿ, ಅವಾಗ ಸರಿ ಆಗುತ್ತೆ ನಮಗೆ. ಇಲ್ಲಿ ಬಂದು ನಮಗೆ 17 ಅಂದ್ರೆ 26 ಇದೆ, 6.5 ಸೊಂಟದಳತೆ ಬಂದು 6.5 ಬರುತ್ತೆ. ಅಂದ್ರೆ ಮತ್ತೆ ವಿಡಿಯೋ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ಖಂಡಿತ. 26 ಸೊಂಟದ ಅಳತೆ ಇದೆ, ಅದನ್ನ 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ 6.5 ಬರುತ್ತೆ. 6.5 ಇಲ್ಲಿ 2 ಇಂಚು ಡಾಟ್ ತಿದ್ದಿದ್ದೀವಿ ನೋಡಿ, ಡಾಟ್ ಹಿಡಿದಿದ್ದೀವಿ. ಓಕೆ, 2 ಇಂಚು ಡಾಟು, 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ನು. ಇದಕ್ಕೆ ಮಾರ್ಕ್ ಹಾಕೋಣ ನಾನು, ಇದು ಎಕ್ಸ್ಟ್ರಾ ಮಾರ್ಜಿನ್ನು. ಇಲ್ಲಿ ಕೂಡ ಅಷ್ಟೇ ಒಂದು 1/4 ಇಂಚು ಡಾಟ್ ಬರುತ್ತೆ ಸ್ನೇಹಿತರೆ. ಇಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ, ಅದು ಕರೆಕ್ಟಾಗಿ ಬಂದೇ ಬರುತ್ತೆ. ಅದ್ರ ಪ್ರಕಾರ ಇತ್ತು ಅಂದ್ರೆ ನಾವು ಕಟ್ ಮಾಡಿದೀವಿ ಅಂದ್ರೆ ಅದು ಕೂಡ ಅವರು ಡಾಟ್ ಆ ಬ್ಲೌಸಲ್ಲಿ ಹಿಡಿದಾರೆ ಅಂದ್ರೆ ಇಲ್ಲಿ ಕೂಡ ಬಂದೇ ಬರುತ್ತೆ, ಏನು ತೊಂದರೆ ಇಲ್ಲ. ಕರೆಕ್ಟಾಗಿ ಕಟ್ ಮಾಡಿದ್ರೆ ಬಂದೇ ಬರುತ್ತೆ. ನೋಡಿ, ಇದಿಷ್ಟು ಮಾರ್ಕಿಂಗ್. ಈಗ ಇಲ್ಲಿ ಒಂದು ಡಾಟ್ ಬರುತ್ತೆ ಫ್ರಂಟ್ ಸೈಡಲ್ಲಿ. ಇದನ್ನ ನೋಡಿ ಟೇಪ್ ಹಿಡ್ಕೊಂಡು 4 1/4 ಇಂಚ್ ಇದೆ, 2 ಇಂಚು 1 ಪಾಯಿಂಟಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂಡ್ರೆ ಸಾಕು.
ಈ ಡಾಟನ್ನು ಬಂದು ಇದು ಮೆಜರ್ಮೆಂಟ್ ಮೇಲೆ ಇಡಬೇಕಾಗತ್ತೆ. ನಾನು ಇದನ್ನು 2 ಇಂಚುವರೆಗೂ ಡಾಟನ್ನು ಹಿಡಿಬೋದು. ಹಾಗೆ ನೋಡಿ ಇಲ್ಲಿಂದ ಎಷ್ಟು 1.5 ಇಂಚ್ ಗ್ಯಾಪ್ ಇದೆ. ಹಾಗೆ ಇಲ್ಲಿಂದ ಇದು ಕೂಡ 1.5 ಇಂಚು 1.75 ಇಂಚು ಗ್ಯಾಪ್ ಇರಬೇಕು. ಇವು ಅಷ್ಟು ಕೂಡ ಸಮನಾಗಿರ್ಬೇಕು. ಹಾಗೆ ಇದು ಕೂಡ ಅಷ್ಟೇ. ಈ ರೀತಿ ನಾವು ಡಾಟನ್ನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ಕಟ್ ಮಾಡೋಣ ಇವಾಗ. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪ್ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟು ನಾವು ಇವಾಗ ಬೆಲ್ಟ್ ಕಟ್ ಮಾಡೋಣ ಸ್ನೇಹಿತರೆ. ನಮಗೆ ಬೆಲ್ಟು ನೋಡಿ ಬಟ್ಟೆ ಎಕ್ಸ್ಟ್ರಾ ಇತ್ತು ಅಂದ್ರೆ ಬೆಲ್ಟ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ಬೆಲ್ಟ್ ಕಟ್ ಮಾಡೋದು ಕೂಡ ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ ನಾನು ನಿಮಗೆ. ನೋಡಿ ನಾವಿಲ್ಲಿ ಫ್ರಂಟ್ ಪಾರ್ಟು ಕಟ್ ಮಾಡಿದೀವಿ. ನೋಡಿ ಇಲ್ಲಿ ಕಟ್ ಮಾಡಿದೀವಿ, ಫ್ರಂಟ್ ಪಾರ್ಟನ್ನೇ ಕಟ್ ಮಾಡಿದೀವಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಇದಕ್ಕೆ ಮುಂದುವರೆದ ಭಾಗ ಇಲ್ಲೇ ಕೂಡ ನಾವು ಬೆಲ್ಟನ್ನು ಮಾರ್ಕ್ ಮಾಡ್ಕೋಬಹುದು. ಇದು ಕ್ರಾಸ್ ಅವಶ್ಯಕತೆನಿಲ್ಲ, ಯಾವ ಸ್ಟೀಜ್ ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬಹುದು. ನೋಡಿ ಇವಾಗ ಬೆಲ್ಟ್ ಅಳತಿ ನೋಡ್ಕೊಳ್ಳೋಣ ಅಳತೆ blouse. ನೋಡಿ ಕಾಣಿಸ್ತಾ ಇದೆ ಇಲ್ಲಿ ಇದು ಬೆಲ್ಟ್ ಎಷ್ಟು ಅಗಲ ಇದೆ ಅಂತ. ನೋಡಿ ರೆಡಿ ಬಂದು 2 ಇಂಚ್ ಇದೆ, 2 ಇಂಚು ಅಗಲ ಇದೆ. ಅಂದ್ರೆ 1 ಇಂಚು ಮಾರ್ಜಿನ್ ಅನ್ನ ಸೇರಿಸ್ಬೇಕು ನಾವು ಅಲ್ಲಿ. ನೋಡಿ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಇದೆ, ಇಲ್ಲಿಂದ ಇಲ್ಲಿಗೆ ನಾವು ಆವಾಗಲೇ ಹಾಕಿದ್ದು. ಅಂದ್ರೆ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ ಮಾರ್ಜಿನ್ ಸೇರಿಸಿ. ಇಲ್ಲಿ ಕೂಡ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ ಈ ರೀತಿ. ಇವಾಗ ನಮಗೆ ಬೆಲ್ಟ್ ಎಷ್ಟು ಬೇಕು? 6.5 ಇಂಚು ಉದ್ದ ಬೇಕು. ನೋಡಿ 6.5 ಇಂಚು ಉದ್ದ. ಯಾಕಂದ್ರೆ ಸೊಂಟ ಅರ್ಧ ಇರೋದಷ್ಟೇ, ಒಂದು ಅರ್ಧ ಇಂಚ್ ಜಾಸ್ತಿ ತಗೊಳ್ಳಿ, ಏನು ತೊಂದರೆ ಇದ್ರು ಏನು ತೊಂದರೆ ಇಲ್ಲ. 1.5 ಇಂಚು ಮಾರ್ಜಿನ್ ಬೇಕು, ಇಷ್ಟು ನಮಗೆ ಬೇಕು. ಇವಾಗ ಇದನ್ನ ಇಲ್ಲಿ ಏನಿಲ್ಲ, ಈ ಸೇಪ್ ಹೆಂಗಿದೆಯೋ ಹಂಗೆ ಇರಲಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಇಲ್ಲಿ ನಮಗೆ 2 ಇಂಚು ಬಂದ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ ಅಂತ. ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ನಮಗೆ. ನಾನು ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಯಾವ ರೀತಿ ಅಟ್ಯಾಚ್ ಮಾಡಿದ್ರು ತೋರಿಸ್ತೀನಿ. ಹಾಗೆ ಇದನ್ನ ನಿಮಗೆ ಸ್ಟಿಚಿಂಗ್ ಮಾಡಿ ಕೂಡ ತೋರಿಸ್ತೀನಿ. ಫೈನಲ್ ಆಗಿ ಯಾವ ರೀತಿ ಬಂದಿದೆ blouse, ನಾವು ಕಟ್ ಮಾಡಿದ್ದಕ್ಕೂ ಅದಕ್ಕೂ ಏನೋ ಡಿಫ್ರೆನ್ಸ್ ಇದೆಯಾ ಅಂತ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಸ್ಲೀವ್ ಕಟ್ ಮಾಡೋಣ. ನೋಡಿ ತುಂಬ ಬಟ್ಟೆ ಉಳಿದಿದೆ, 1 ಮೀಟರ್ ಆಗಿರುತ್ತೆ. ನಾನು ಮೊದಲು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ 1 ಮೀಟರ್ ಜಾಸ್ತಿ ಆಗುತ್ತೆ ಅಂತೇಳಿ. ಜಾಸ್ತಿ ಅಂತಲ್ಲ, ಬಟ್ ಇದೆ, ಇದು ಜಾಸ್ತಿ ಇದೆ. ಹಾಗಾಗಿ ಮತ್ತೆ 1 ಮೀಟ್ರು ಹಾಗೆ ಆಗುತ್ತೆ ಅಥವಾ ಆಗೋಲ್ಲ. ಆಮೇಲೆ ಯಾಕಂದರೆ ಸ್ಲೀವ್ ಲೆಂತು ಆಮೇಲೆ ಸ್ವಲ್ಪ ಜಾಸ್ತಿ ಇದ್ದರೆ ಆವಣ ಆಗುತ್ತೆ, ಬಟ್ ಇದು ಕಡಿಮೆ ಇರೋದ್ರಿಂದ ಈ ಥರ ಉಳಿಯುತ್ತೆ ಅಷ್ಟೇ. ನೋಡಿ ಸ್ಲೀವ್ ಲೆಂತ್ ಕೂಡ ತುಂಬ ಕಡಿಮೆ ಇದೆ. ಹಾಗಾಗಿ ಇವಾಗ ಎರಡು ಸ್ಲೀವ್ನು ಒಂದೇ ಸರಿ ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ. ನಾನು ಇದಕ್ಕೆ ಹೆಮ್ಮಿಂಗ್ ಪಟ್ಟಿ ಮಾಡಲಿಕ್ಕೆ ಮೊದಲಿಗೆ ಬಿಟ್ಕ ನಾನು ಎಷ್ಟು ಬೇಕು ನೋಡಿ. ಬಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ಬಿಟ್ಕೊಳ್ಳಿ, ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ. 1.75 ಇಂಚ್ ಬಿಡ್ತೀನಿ.
ಲೈನಿಂಗ್ blouse ಆದರೆ ಅರ್ಧ ಇಂಚ್ ಬಿಟ್ಟರೆ ಸಾಕು. ಅಥವಾ ನಿಮ್ಗೆ ಏನಾದರೂ ಬಟ್ಟೆ ಕಡಿಮೆ ಇದೆ ಅಂದರೆ ಇದಕ್ಕೂ ಕೂಡ ನೀವು ಪೀಸನ್ನು ಕೊಟ್ಟು ಪಟ್ಟಿನ ಮಾಡ್ಕೋಬೋದು, ಹೆಮ್ಮಿಂಗ್ ಪಟ್ಟಿನ. ಸಾಲ್ಟೇಜ್ ಇದ್ರೆ ಓಕೆ, 1 ಇಂಚ್ವರೆಗೂ ಇಡ್ರಿ, ಒಂದು ಕಡಿಮೆ ಇತ್ತು ಅಂದ್ರೆ ಕಡಿಮೆ ಇಡಿ. ಇವಾಗ ಲೆಂತು ನಾವು ಆ್ಯಸ್ it is ಇದು ಹೆಂಗಿದೀವಿ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ತುಂಬ ಕಡಿಮೆ ಇದೆ ಸ್ಲೀವು ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಒಂದು ಬಿಗ್ನರ್ಸ್ ಆದರೆ ಒಂದು ಕಾಲಿಂಚ್ ಜಾಸ್ತಿ ಇಟ್ಕೊಳ್ಳಿ ನೋಡಿ, ಈ ರೀತಿ ಕಾಲಿಂಚ್ ಜಾಸ್ತಿ ಇಟ್ಕೊಂಡು ಕಟ್ ಮಾಡಿ. ಯಾಕಂದರೆ ಸ್ವಲ್ಪ ಏನಾದರೂ ಕಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂದರೆ ಜಾಸ್ತಿ ಇರಬೇಕು. ನೋಡಿ ಇದು ಹೆಂಗಿದೆಯೋ ಹಂಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಇಲ್ಲಿಗೆ ಸ್ಟಿಚಿಂಗ್ ಇದೆ, ಹಾಫ್ ಇಂಚು ಮಾರ್ಜಿನ್ ಕಾಣಿಸ್ತಾ ಇದೆ ಅಲ್ಲಿ. ಹಾಗೆ ಟೋಟಲ್ ಲೆಂತು ಎಕ್ಸ್ಟ್ರಾ ಮಾರ್ಜಿನ್. ನೀವು ಇದನ್ನ ಒಂದು ಬಾಕ್ಸ್ ಟೈಪ್ ಮಾಡ್ಕೊಳ್ಳಿ, ಆರ್ಮೋಲು ನಮಗೆ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ. ನೋಡಿ ಇದು ಕರೆಕ್ಟಾಗಿದ್ದರೆ ಏನು ತೊಂದರೆ ಇಲ್ಲ, ನಾವೇನು ಇದರಲ್ಲಿ ಅಲ್ಟ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಮಾರ್ಕ್ ಮಾಡ್ಕೋಬೋದು. ನೋಡಿ ಈ ಥರ ಸ್ಕೇಲ್ ಇದ್ದರೆ ತುಂಬ ಈಸಿಯಾಗಿ ನೀವು ಮಾರ್ಕ್ ಮಾಡ್ಕೋಬೋದು ಆರ್ಮೋಲ್ ಶೇಪನ್ನು, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇದನ್ನ ಹಾಗೆ ಇದರಲ್ಲಿ ನಾವು ಒಂದು ಬ್ಯಾಕ್ ಶೇಪನ್ನು ಅಲ್ಲ ಸಾರಿ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇದು ಸ್ಲೀವ್ ತುಂಬ ಚಿಕ್ಕದಾಗಿರೋದ್ರಿಂದ ಈ ಒಂದೊಂದು ಸರಿ ಏನಂದರೆ ಸ್ಕೇಲು ನಮಗೆ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಸರಿಯಾಗಲ್ಲ. ಹಾಗಾಗಿ ಎಲ್ಲದೂ ಕೂಡ ನಾವು ಇದ್ರ ಮೇಲೆ ಡಿಫ್ರೆಂಟ್ ಆಗೋಕ್ಕಾಗಲ್ಲ, ಯಾಕಂದರೆ ಸಮ್ ಡಿಫ್ರೆನ್ಸ್ ಬರುತ್ತೆ, ಅದರಲ್ಲೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಅಡ್ಜಸ್ಟ್ ಮಾಡಿ ನಾವು ಕಟ್ ಮಾಡ್ಕೋಬೇಕು. ಇದು ನಮಗೆ ನೋಡಿ ನಾನು ಸ್ಲೀವ್ ಹತ್ರ ಜಾಸ್ತಿನೇ ಬಿಟ್ಕೊಂಡಿದ್ದೀನಿ ಮಾರ್ಜಿನನ್ನು, ಇದ್ರೆ ಏನು ತೊಂದರೆ ಇಲ್ಲ, ಆನಂತರ ಬೇಕಾದರೆ ಕಟ್ ಮಾಡ್ಕೋಬೋದು. ನೀವು ಜಾಸ್ತಿ ಬಿಟ್ಕೊಂಡಿರಾ ಸ್ಲೀವ್ ಅಂದರೆ ನಿಮ್ಮ ಪರ್ಫೆಕ್ಟಾಗಿ, ಯಾಕಂದರೆ ಹಿಂದೆ ಮುಂದೆ ಬಂದ್ಬಿಡುತ್ತೆ. ಹೆಂಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ನೀವು ನೋಡಿ ಇಲ್ಲಿ ಸೆಂಟ್ರಲ್ಲಿ ಒಂದು ನ್ಯಾಚ್ ಹಾಕೊಂಬಿಡಿ. blouse ಶೋಲ್ಡ್ರ್ ಏನು ಅಟ್ಯಾಚ್ ಮಾಡ್ತೀವಲ್ಲ ನಾವು ಅಲ್ಲಿ ಅದನ್ನು ಅಲ್ಲಿಂದನೇ ಅಟ್ಯಾಚ್ ಮಾಡ್ಕೊಂಬಂದ್ಬಿಟ್ರೆ ಸರಿಯಾಗುತ್ತೆ. ನೋಡಿ ನಾನು ಚೆಕ್ ಮಾಡಿ ತೋರಿಸ್ತೀನಿ ಸ್ಲೀವ್ ಕೂಡ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ. ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆಕ್ ಮಾಡೋಣ. ನೋಡಿ ಮಾರ್ಜಿನ್ ಬಿಟ್ಟಿದ್ದೀನಿ ನಾನು ಇಲ್ಲಿ, ನಾನು ಜಾಸ್ತಿ ಇಟ್ಟಿದ್ದೀನಿ ಅಂತ ಹೇಳಿದ್ದೀನಿ, ಇದನ್ನು ಜಾಸ್ತಿ ಬರ್ಬೇಕಿದು ಬಂದರೆ, ಇಲ್ಲ ಅಂದರೆ ಕರೆಕ್ಟಾಗಿ ಬಂದಿದೆ. ನೋಡಿ ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಕರೆಕ್ಟಾಗಿ ಇನ್ನೊಂದ್ಸರಿ ಚೆಕ್ ಮಾಡೋಣ. ನೋಡಿ ಕರೆಕ್ಟಾಗಿದೆ, ಹಾರ್ಮೋಲ್ ಕೂಡ ಕರೆಕ್ಟಾಗಿದೆ, ಸ್ಲೀವ್ ಅಟ್ಯಾಚ್ ಮಾಡಿದ್ರು ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿ ಇಟ್ಕೊಂಡ್ರೆ ಕೂಡ ನಿಮ್ಗೆ ಗೊತ್ತಾಗುತ್ತೆ. ನಾವಿವಾಗ ಫ್ರಂಟ್ ಪಾರ್ಟು ಸೈಡ್ ಜಾಯಿಂಟ್ ಬರುತ್ತಿಲ್ಲ ಅಂತ ನೋಡೋಣ. ಯಾಕಂದರೆ ಕಟ್ ಮಾಡಿದ ನಂತರ ನೀವು ನಾವು ಹೇಳಿದ್ದಕ್ಕೂ ಅದಕ್ಕೂ ಕರೆಕ್ಟ್ ಇರ್ಬೇಕು. ತುಂಬ ಲೆಂತ್ ಇದೆ ವಿಡಿಯೋ, ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಪೇಷನ್ಸಿಂದ. ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಕಲಿಯೋದು ಅವ್ರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೋಡಿ ಇಲ್ಲಿ ನಾನು ನಿಮಗೆ ಮೊದಲಿಗೆ ಹೇಳಿದೆ, ಇಲ್ಲೊಂದು ಡಾಟ್ ಬರುತ್ತೆ ನೋಡಿ, ಇಲ್ಲಿ ಡಾಟ್ ಬರುತ್ತೆ, ಇಲ್ಲಿ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಮಾರ್ಜಿನ್ ಹೋಗುತ್ತೆ. ಇವಾಗ ಇಲ್ಲಿ ಬೆಲ್ಟ್ ಇದೆ ನೋಡಿ, ನಾವು ಕಟ್ ಮಾಡಿದ್ದು, ಇಲ್ಲಿ ಕೂಡ ಮಾರ್ಜಿನ್ಗೆ ಆ್ಯಡ್ ಆಯ್ತಾ ನೋಡಿ, ಮಾರ್ಜಿನ್ಗೆ ಆ್ಯಡ್ ಆಯ್ತು. ಇಲ್ಲಿ ಕೆಳಗಡೆ ಕೂಡ ನಮಗೆ ಹಾಫ್ ಇಂಚು ಮಾರ್ಜಿನ್ ಸಿಕ್ತು ನೋಡಿ, ಇಲ್ಲಿ ಕೆಳಗಡೆ ಮಾರ್ಜಿನ್ ಸಿಕ್ತು. ಯಾಕಂದ್ರೆ ಕೆಳಗಡೆ ನಮ್ ಜಾಸ್ತಿ ಪಟ್ಟಿ ನೋಡಿ ಅನ್ಕೋಬಿಡಿ, ಯಾಕಂದ್ರೆ ಇದು ಮಾರ್ಜಿನ್ ವಿಡಿಯೋ ಸ್ಟಾರ್ಟಿಂಗ್ ಇಂದ ನೋಡಿದ್ರೆ ಗೊತ್ತಾಗುತ್ತೆ, ಇದು ಸಾದಾ blouse ಆಗಿರೋದ್ರಿಂದ ನಾನು ಮಾರ್ಜಿನ್ ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡ್ಲಿಕ್ಕೆ ಜಾಸ್ತಿ ಪಟ್ಟಿ ಬಿಟ್ಟಿದ್ದೀನಿ. ಹಾಗಾಗಿ ನೋಡಿ, ಸೈಡ್ ಜಾಯಿಂಟ್ ಮಾಡಿದ್ರು ಕೂಡ ನಮಗೆ ಡಾಟ್ ಬರುತ್ತೆ, ಎಲ್ಲ ಬರುತ್ತೆ, ಕರೆಕ್ಟ್ ಆಗಿ blouse ಕೂಡ ಪರ್ಫೆಕ್ಟ್ ಆಗಿ ಕೂರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇದೇ ತರದ ಹೆಚ್ಚಿನ ವಿಡಿಯೋ ಬಗ್ಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿದ್ರೆ ಡಿಸ್ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.